Kannadiga channel Y ಟಿಯಿಂದ ಡಾಕ್ಟರ್ ಎಸ್ ಎಸ್ ತಲ್ಲೂರು ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ನನ್ನ ಜೀವನದಲ್ಲಿ ನಡೆದಿರ್ತಕ್ಕಂಥ ಅದ್ಭುತವಾದಂಥ ಘಟನೆಯೊಂದನ್ನು kannadiga channel Y ಟಿಯ ಎಲ್ಲ ವೀಕ್ಷಕರಿಗೆ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಯಾಕಂದರೆ ನಾನು ಹೈಸ್ಕೂಲ್ನಲ್ಲಿ ಓದು ಓದುತ್ತಿರ್ತಕ್ಕಂಥ ಓದುವಂಥ ಒಂದು ಸಮಯದಲ್ಲಿ ಆಗಿರ್ತಕ್ಕಂಥ ನಿಜವಾದ ಘಟನೆ ಅಂತೇಳಿ ನಾನು ಇದನ್ನು ಹೇಳಲಿಕ್ಕೆ ಬಯಸಿದ್ದೀನಿ. ಯಾಕಂದರೆ ನಿಜಕ್ಕೂ ಕೂಡ ನಾನು ಶಾಲೆಯಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿ. ಯಾವಾಗಲೂ ಕೂಡ ಸುಮಾರು ನಾನು ಐದನೇ ತರಗತಿಯಿಂದ ಹಿಡಿದು ನಾನು ಎಲ್ಲಿವರೆಗೆ ಕಲಿತೀನೋ ಅಲ್ಲಿವರೆಗೂ ಕೂಡ ನಾನು ಫಸ್ಟ್ ಕ್ಲಾಸನ್ನು ಯಾವತ್ತೂ ಯಾರಿಗೂ ಕೂಡ ಬಿಟ್ಟುಕೊಟ್ಟವನೇ ಅಲ್ಲ. ಹೀಗಿರುವಾಗ ಅಂಥ ಒಂದು ಜಾಣನಾಗಿದ್ದರೂ ಕೂಡ, ನಾನು ಜಾಣ ಅಂತ ಹೇಳ್ಕೊಳತ್ತಿಲ್ಲ, ನಿಮಗೆ ಒಂಥರ ನಗು ಬರ್ತಿರ್ಬೋದು. ಜಾಣನಾಗಿದ್ದರೂ ಕೂಡ ಗಣಿತ ವಿಷಯ ಅಂತಂದರೆ ನನಗೆ ನಿಜಕ್ಕೂ ಕೂಡ ತಲೆನೋವು. ಯಾಕಂದರೆ ಯಾವಾಗಲೂ ಕೂಡ ಹಿಂದಿನಿಂದ ಕೇವಲ ಮೂವತ್ತು ಮೂವತ್ತೈದು ಮಾರ್ಕಸ್ ಮಾತ್ರ ತಗೊಳ್ತಿದ್ದೆ. ಹೀಗಿರಬೇಕಾದ್ರೆ ಅದು ಕೂಡ ನನಗೆ ಒಂದು ಒಂದು ಪಾಠ ಅಂತಲೇ ಹೇಳ್ಬೋದು. ನಿಜಕ್ಕೂ ಕೂಡ ಗಣಿತ ವಿಷಯ ನನಗೆ ಅಷ್ಟೊಂದು ಬರೋದಿಲ್ಲ, ಈಗಲೂ ಕೂಡ ಬರೋದಿಲ್ಲ. ಈಗ ನೀವು ಯಾರಾದರೂ ಒಂದು ಸಾವಿರ ರೂಪಾಯಿಗಳನ್ನು ಹತ್ತು ರೂಪಾಯಿಗಳ ನೋಟಿನೊಂದಿಗೆ ನನಗೆ ಕೊಟ್ಟರೆ ಅದನ್ನು ಈಗಲೂ ಕೂಡ ನನಗೆ ಎಣಿಸಲಿಕ್ಕೆ ಸಾಧ್ಯವೇ ಇಲ್ಲ. ಅಂತಹ ಒಂದು ಗಣಿತದಲ್ಲಿ ಪಂಡಿತ ಪಂಡಿತ ನಾನು. ಹೀಗಿರಬೇಕಾದ್ರೆ ಗಣಿತ ವಿಷಯ ಅಂತಂದರೆ ನನಗೆ ಯಾಕೋ ಏನೋ ಮೊದಲಿನಿಂದಲೂ ಕೂಡ ಅಲರ್ಜಿ ಅಂತಲೇ ಹೇಳ್ಬೋದು. ಹೀಗೆ ಉಳಿದ ವಿಷಯಗಳು ಉಳಿದ ವಿಷಯಗಳನ್ನು ಹೇಳೋದೇನು ನನಗೇನು ದೊಡ್ಡದಲ್ಲ. ಯಾಕಂದ್ರೆ ಆ ಗಣಿತನೇ ನನ್ನನ್ನು ತಲೆ ತಿಂದಂಥ ಒಂದು ಸಬ್ಜೆಕ್ಟು. ಹೀಗಿರಬೇಕಾದ್ರೆ ಇನ್ನುಳಿದ ವಿಷಯಗಳನ್ನು, ಸಬ್ಜೆಕ್ಟ್ಗಳನ್ನು ನಾನು ಯಾವತ್ತೂ ಕೂಡ ಅವನ್ನು ನಾನು ಹೆಚ್ಚಿಗೆ ಓದ್ತಿರಲಿಲ್ಲ. ನಾನು ನನ್ನ ಪ್ರಾಥಮಿಕ ಹಂತದಲ್ಲಿ ಆಗಲಿ, ಪ್ರೌಢ ಹಂತದ ಪ್ರೌಢಶಾಲೆಯ ಹಂತದಲ್ಲಾಗಲಿ ಅಥವಾ ಕಾಲೇಜು ಹಂತದಲ್ಲಿ ಆಗಲಿ ನಾನು ದಿನಂಪ್ರತಿ ಓದುವಂಥ ವ್ಯಕ್ತಿನೇ ಅಲ್ಲ. ಯಾವ ನನಗೆ ಪರೀಕ್ಷೆ ಬರ್ತೈತೆ ಅಂತ ಅಂದ ಬಳಿಕ ಪೂರ್ತಿ ಅಂದರೆ ನಾನು ಶಾಲೆಯನ್ನು ಮಾತ್ರ ತಪ್ಪಿಸ್ತಿರಲಿಲ್ಲ, ಕ್ಲಾಸ್ಗಳನ್ನು ತಪ್ಪಿಸ್ತಿರಲಿಲ್ಲ. ಪ್ರತಿದಿನ ಕ್ಲಾಸಿಗೆ ಹೋಗೋಣ, ಅಲ್ಲಿ ನಮ್ಮ ಶಿಕ್ಷಕರು ಹೇಳಿರ್ ಹೇಳಿರ್ತಕ್ಕಂಥ ಪ್ರತಿಯೊಂದು ಮಾತುಗಳನ್ನು ಕೂಡ ನಾನು ನನ್ನ ತಲೆಯಲ್ಲಿ ಇಟ್ಕೊಂಡು ನಾನು ಅದನ್ನು ಭದ್ರಪಡಿಸ್ಕೊಡ್ತಿದ್ದೆ. ಹೀಗಿರಬೇಕಾದ್ರೆ ನಾನು ಕೊನೆಗೆ ನಾಳೆ ಪೇಪರ್ ಇದೆ ಅಂತಂದರೆ ನಾನು ನಾಳೆ ಯಾವ ಪೇಪರ್ ಇದೆ ಅನ್ನುವಂಥ ಒಂದು ವಿಷಯವಾಗಿ ಅದೇ ಒಂದು ಸಬ್ಜೆಕ್ಟ್ ಪುಸ್ತಕವನ್ನು ಸಂಪೂರ್ಣವಾಗಿ ಎರಡೆರಡು ಸಲ ಪ ಸಂಪೂರ್ಣವಾಗಿ ಎರಡೆರಡು ಸಲ ಓದಿ ಮುಗಿಸ್ತಿದ್ದೆ. ಬೆಳಿಗ್ಗೆ ಎದ್ದು ಹೋಗಿ ಪತ್ ಪೇಪರ್ ಬರಿತಾ ಇದ್ದೆ. ಹೀಗಿರಬೇಕಾದ್ರೆ ನಾನು ಇದನ್ನೇ ಮಾಡಿದ್ದೇನೆ. ನಾನು ನಿಜಕ್ಕೂ ಕೂಡ ಹೆಚ್ಚು ಅಭ್ಯಾಸ ಮಾಡಿದ ಒಬ್ಬ ವ್ಯಕ್ತಿನೂ ಅಲ್ಲ. ಹೆಚ್ಚು ಅಭ್ಯಾಸ ಮಾಡಿದರೆ ನನಗೆ ತಿಳಿತಿದ್ದಿಲ್ಲ. ಅದಕ್ಕಾಗಿ ನಾನು ವಿಚಾರ ಮಾಡಿದೆ, ಇಲ್ಲ ನಾನು ನಾಳೆ ಪೇಪರ್ ಐತೆ ಅಂದ್ರೆ ಇವತ್ತು ಓದಿ ಬರೆದ್ರೆ ಆಯಿತು ಅನ್ನುವಂಥ ಒಂದು ಮನಸ್ಥಿತಿಯಲ್ಲಿ ಇದ್ದವನು. ಹೀಗಿರಬೇಕಾದ್ರೆ ನಮ್ಮ ಒಂದು ಒಂಬತ್ತನೇ ತರಗತಿಯಲ್ಲಿ ನಡೆದಿರ್ತಕ್ಕಂಥ ಈ ಘಟನೆ ನಿಜಕ್ಕೂ ಕೂಡ ನಗೆ ತರಿಸ್ತೈತಿ. ಆದರೂ ಅದು ಅದು ಕೂಡ ಸತ್ಯವಾದಂಥದ್ದು, ಜೊತೆಗೆ ರೋಚಕವಾದಂಥ ಒಂದು ಘಟನೆ. ಆ ನನ್ನ ಸ್ನೇಹಿತನ ಒಂದು ವಿಷಯವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ನಾನು ಎಲ್ಲ ವಿಷಯಗಳನ್ನು ನಿರರ್ಗಳವಾಗಿ ಬರೆದು ಹೆಚ್ಚಿನ ಒಂದು ಅಂಕಗಳನ್ನು ತೆಗೆದುಕೊಳ್ಳುವುದು ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ. ಈ ಸಂದರ್ಭದಲ್ಲಿ ನಮ್ಮ ಶಾ ನನ್ನ ಸಹಪಾಠಿ ಅದು ಆಗಿರ ಆಗಿದ್ದಂಥ ಭೀಮಪ್ಪ ಭೀಮಪ್ಪ ಅನ್ನುವಂಥ ಒಬ್ಬ ವ್ಯಕ್ತಿ, ಅವನ ಅಡ್ರೆಸ್ ಹೇಳಿದರೆ ನಿಮಗೆ ಮುಜುಗರ ಆಗ್ಬೋದು. ಅವನು ಬುದುಗಪ್ಪದವನು ಬುದುಗಪ್ಪದವನು ಈಗ ಅವನು ಅರಣ್ಯ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾನೆ. ಹೀಗಿರಬೇಕಾದ್ರೆ ಅವನು ನನಗೆ ನಾಳೆ ಪೇಪರ್ ಐತಂದ್ರೆ ಗಣಿ ಯಾವ ಇದು ಯಾವುದು ಇಂಗ್ಲೀಷ್ ಪೇಪರು, ನಾಳೆ ಇಂಗ್ಲೀಷ್ ಪೇಪರ್ ಐತೆ ಅಂತಂದ್ರೆ ನನಗೆ ನೀ ತೋರಿಸ್ಬೇಕು ಅಂತ ಹೇಳಿದ. ಇಲ್ಲಪ್ಪ, ನಾ ಯಾರಿಗೂ ತೋರಿಸೋದಲ್ಲ, ನಾನು ಬರೆದಿನ ಬಡ ಬಡ ಬರೆದು ಅಷ್ಟೇ ನನ್ನ ಕೆಲಸ, ಬರೆದು ಕೊಟ್ಟು ನಾ ಹೊರಗೆ ಹೋಗಿಬಿಡ್ತೀನಿ ಅಂತಾನೆ. ಮಗನೇ, ನೀನು ತೋರಿಸ್ಲಿಲ್ಲ ಅಂತಂದ್ರೆ ನಿನಗೆ ನಾಳೆ ನಾನು ಬೆಂಕಿ ಹಚ್ಚಿ ಸುಟ್ಟು ಬಿಡ್ತೀನಿ ಅಂತ ಅಂತಂದ. ಇವನೇನು ಸುಳ್ಳು ಹೇಳ್ತಾನೆ ಬಿಡು ಅಂತೇಳಿ ನಾನು ಅದನ್ನು ಮನಸ್ಸಿಗೆ ಕೂಡ ತಗೊಳ್ಳಲಿಲ್ಲ. ಹೀಗಿರಬೇಕಾದ್ರೆ ಅದನ್ನು ನಾನು ಮನಸ್ಸಿಗೆ ಹಚ್ಕೊಳ್ಳಲಿಲ್ಲ. ಆ ನಂತರ ಮರುದಿವ್ಸ ಮತ್ತೆ ನಾನು ಹೈಸ್ಕೂಲ್ಗೆ ಹೋದೆ. ಹೈಸ್ಕೂಲ್ಗೆ ಹೋಗಿ ಇಂಗ್ಲೀಷ್ ಪೇಪರಾಗೆ ಅಟೆಂಡ್ ಆದೆ. ಅದು ಒಂಬತ್ತನೇ ತರಗತಿಯಲ್ಲಿ ಹೋದಾಗ ಅವನು ನಿಜಕ್ಕೂ ಕೂಡ, ಏ ತಲ್ಲೂರ, ನೀನು ನನಗೆ ತೋರಿಸ್ಲಿಲ್ಲ ಅಂತಂದ್ರೆ ನಿನ್ನ ನಾನು ಸುಟ್ಟು ಬಿಡ್ತೇನೆ, ಇವತ್ತೇನು ಬೇಕಾದ್ದಾಗಲಿ ಅಂತಂದ. ಹಾಂ, ಸುಡೋನ್ ಕೇಳಪ್ಪ ಅಂತೇಳಿ ಸುಮ್ಮನಾದೆ ನಾನು. ಸುಮ್ಮಾಗಿ ನನ್ನಷ್ಟಕ್ಕೆ ನಾನು ಪೇಪರ್ ಬರೀಲಿಕ್ಕೆ ಪ್ರಾರಂಭ ಮಾಡಿದೆ. ಪ್ರಾರಂಭ ಮಾಡಿದೆ. ಮಾಡಿದಾಗ ನಮ್ಮ ಹೈಸ್ಕೂಲಿನಲ್ಲಿ, ನಮ್ಮ ಪ್ರೌಢಶಾಲೆಯಲ್ಲಿ ಪ್ರತಿ ಅರ್ಧ ಗಂಟೆಗೊಮ್ಮೆ ಪೇಪರ್ಗಳು ನಡೆದಾಗ ಪ್ರತಿ ಅರ್ಧ ಗಂಟೆಗಳಿಗೊಮ್ಮೆ ಅಥವಾ ಹದಿನೈದು ನಿಮಿಷಗಳಿಗೊಮ್ಮೆ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದಂಥ ನಮ್ಮೆಲ್ಲರ ಮೆಚ್ಚಿನ ಗುರುಗಳಾದಂಥ ಹಾಗೂ ನಮ್ಮ ಶಾಲೆಯ ಹೆಡ್ ಮಾಸ್ಟರ್ ಆಗಿರ್ತಕ್ಕಂಥ ಜಿ ಎಸ್ ಬಿರಾದರ್ ಪಾಟೀಲ್ ಗುರುಗಳು, ನೋಡಿರಿ ಅವ್ರ ಹೆಸರು ತಗೊಳ್ಳೋಣ ನನಗೆ ಮೈಯೆಲ್ಲ ಒಂಥರ ರೋಮಾಂಚನ ಆಗ್ತೈತಿ. ಅವರು ಹದಿನೈದು ನಿಮಿಷಕ್ಕೊಮ್ಮೆ ಕ್ಲಾಸಿಗೆ, ಪ್ರತಿಯೊಂದು ಕ್ಲಾಸಿಗೆ ಹೋಗೋರು. ಹೋಗಿ ಮಕ್ಕಳು ಯಾವ ರೀತಿ ಪೇಪರ್ ಬರೀತಾ ಇದ್ದಾರೆ, ಅಲ್ಲಿ ಏನು ಯಾರಾದರೂ ಕಾಪಿ ಮಾಡ್ತಾ ಇದ್ದಾರೋ ಏನೋ, ನಕಲು ಮಾಡ್ತಾ ಇದ್ದಾರೇನೋ ಅನ್ನೋದನ್ನು ಅಬ್ಸರ್ವ್ ಮಾಡ್ತಿದ್ರು. ಹಾಗೂ ಎಲ್ಲರಿಗೂ ಹೇಳ್ತಿದ್ರು. ಏನು ಹೇಳ್ತಿದ್ದಿಲ್ಲ ಆ ಟೈಮ್ದಾಗ ಅವರು. ಬರೋರು ಸುಮ್ಮನೆ ಹಿಂದೆ ಕೈ ಕಟ್ಕೊಂಡು ಜರ್ಕಿ ಚಪ್ಪ ಕಾಲಾಗ ಚಪ್ಪಲ್ ಹಾಕೋತಿದ್ರು. ಖಾದಿ ಖಾದಿದಾರಿಗಳಾಗಿ ಬಂದವರು ನೋಡ್ತಾ ಹಾಗೆ ಸುಮ್ಮನೆ ಮತ್ತೆ ಹೊರಗೆ ಹೋಗಿಬಿಡ್ತಿದ್ರು. ಅವರು ಬರುವಷ್ಟರಲ್ಲಿಯೇ ನಾನು ತೋರಿಸಲಿಲ್ಲ. ಯಾಕಂದರೆ ನಾನು ಬರೆಯುವ ನಾನು ಪತ್ರಿಕೆ ಪೇಪರನ್ನು ಬರೆಯುವಂಥ ಒಂದು ಕಾರ್ಯದಲ್ಲಿ ಮಗ್ನನಾಗಿದ್ದೆ. ಆದರೂ ಅವನ ಹೆಸರು, ಅವನ ಅಡ್ರೆಸ್ ಹೇಳೇ ಬಿಡ್ತೀನಿ ನಾನು. ಭೀಮ್ಸಿ ತೇರ್ನಿ ಅಂತೇಳಿ, ಭೀಮ್ಸ್ ಭೀಮಪ್ಪ ತೇರ್ನಿ. ಅವನು, ಏ ಮಗನೇ ತಲ್ಲೂರ, ನೀ ನನಗೆ ತೋರಿಸಲಿಲ್ಲ ನನ್ನ ಮಗನೇ, ಕಡ್ಡಿ ತಂದಿನಿ, ಕಡ್ಡಿ ಪೆಟ್ಟಿಗೆ ತಂದಿದ್ದೀನಿ, ನೀನು ಹಚ್ಚಿ ಬಿಡ್ತೀನಿ, ಉರಿ ಹಚ್ಚಿ ಬಿಡ್ತೀನಿ ಅಂತಂದ. ಏನು ಸುಮ್ಮನೆ ಹೇಳ್ತಾನೆ ಬಿಡು ಅನ್ನೋದು ಅಷ್ಟೇ ನಾನು ವಿಚಾರ ಮಾಡಲಿಲ್ಲ. ಅವ ಕಡ್ಡಿ ಪೊಟ್ಟಣವನ್ನು ತೆಗೆದುಕೊಂಡು ಅದನ್ನು ಹಚ್ಚೋದಕ್ಕೆ ನಮ್ಮ ಹೆಡ್ ಮಾಸ್ಟ್ರ್ ಬರೋದಕ್ಕೆ ಸ ಒಂದೇ ಒಂದು ಸಮಯ ಆಯಿತು. ಆ ಸಮಯದಲ್ಲಿ ಬಂದವರೇ ಈ ನ ಪತ್ರಿಕೆ ಪೇಪರ್ ಬರೆಯುವಾಗ ಇಲ್ಲಿ ಯಾರು ಕಡ್ಡಿ ಪೆಟ್ಟಿಗೆ ತಂದಾರು, ಯಾರು ಏನು ಏ ಏನು ಅದು ಅಂತ ಕೇಳಿದರು. ಏ ಸರ್, ಇವು ನನಗೆ ಬೆಂಕಿ ಹಚ್ತಾನಂತ ನೋಡಿರಿ ಸರ್, ಹಿಂಗೆ ತೋರಿಸಲಿಲ್ಲ ಅಂದ್ರೆ ಅಂತ ಹೇಳಿ ನಾನು ಹೇಳಿಬಿಟ್ಟೆ ಹೇಳಿಬಿಟ್ಟೆ. ಯಾಕಂದ್ರೆ ನನ್ನ ಪಕ್ಕದಲ್ಲಿ ಒಂದು ತೇರ್ನಿ ಭೀಮ ಇದ್ದ. ಯಾಕಂದ್ರೆ ನಾನು ತಲ್ಲೂರು, ಅವನದು ತೇರ್ನಿ, ಇಬ್ಬಿಬ್ರದ್ದು ಕೂಡೇ ಬರಬೇಕಲ್ಲ. ಹಂಗೆ ಬಂದಾಗ ಹೇಳಿದೆ. ಅವಾಗ ಸಿಕ್ಕಾಪಟ್ಟೆ ಬಡಿದ್ಬಿಟ್ರು ನಮ್ಮ ಜಿ ಎಸ್ ಬಿರಾದರ್ ಪಾಟೀಲ್ರು, ನಮ್ಮ ಸರು ಬಡಿದ್ರು. ಬಡ್ದ, ಇಲ್ಲ ಮಗನೇ, ನೀನು ಸರಿಯಾಗಿ ಓದಬೇಕು, ವರ್ಷ ಪೂರ್ತಿ ಓದಬೇಕು, ಶಾಲೆಯಲ್ಲಿ ದಿನಂಪ್ರತಿ ಪಾಠಗಳನ್ನು ಕೇಳಬೇಕು, ನೀನು ಓದೋದಿಲ್ಲ ಬಿಡೋದಿಲ್ಲ, ನಿನಗೇನು ಬರೋದಿಲ್ಲ ಅಂತ ಹೇಳಿ ಮತ್ತೊಬ್ಬ ವಿದ್ಯಾರ್ಥಿಯ ಬಾಳನ್ನು ಹಾಳು ಮಾಡ್ತಿ ಅಂದವ್ರನ್ನ ಅವರು ಅವನ್ನ ಸಿಕ್ಕಾಪಟ್ಟೆ ಬಡಿದ್ರು. ಬಡಿದ್ರು, ಬಡ್ಯಾನ ಬಡಿದು ಇನ್ನೇನು ನೀನು ನಿಂದು ಆಯ್ತಿಲ್ಲಪ್ಪ, ನೀ ಬರದಿನ ಅಂತಂದ್ರೆ, ಸರ್ ನಂದು ಇನ್ನೊಂದು ಇನ್ನೊಂದು ಐದು ನಿಮಿಷ ನನ್ನ ಪೇಪರ್ ಮುಗಿತೈತ್ರಿ ಅಂದ್ರೆ, ಬಡ ಬಡ ಬರೀನಿ ಅಂತಂದರು. ಪೇಪರ್ ಬರೆದ್ನಿ, ಕೊಟ್ಟೆ, ಹೊರಗೆ ಬಂದೆ. ಬಂದಾಗ ಭೀಮ ಒಂದೇ ಒಂದು ಅಕ್ಷರಗಳನ್ನು ಕೂಡ ಪತ್ರಿಕೆ ಪೇಪರ್ನಲ್ಲಿ ಮೂಡಿಸಿರಲಿಲ್ಲ. ಯಾಕಂದ್ರೆ ಅವು ಏನೂ ಬರ್ತಿದ್ದಿಲ್ಲ ಪಾಪ, ಮೂಡಿಸಿಲ್ಲ. ಅದು ನೈನ್ತು ಉಳ್ಕೊಂಡ. ಅದು ಎಸ್ ಎಲ್ ಸಿ ಆಗಿದ್ದರೆ ಅದನ್ನು ಅದರ ಗತಿನೇ ಬೇರೆ ಆಗ್ತಿತ್ತು. ಆ ನಂತರ ಮುಂದೆ ನಾನು ಅವನಿಗೆ ಸಹಾಯ ಮಾಡಿದೆ, ಪತ್ರಿಕೆ ಪೇಪರ್ ಸಹಾಯ ಮಾಡಿದೆ, ಅವನು ಪಾಸು ಆದ. ಈಗ ಅವನು ಅರಣ್ಯ ಇಲಾಖೆಯಲ್ಲಿ ಅರಣ್ಯ ರಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ನಾನು ಯಾವಾಗಾದರೂ ಯರಗಟ್ಟಿಗೆ ಹೋದಾಗ, ನನ್ನ ಊರಿಗಂತೂ ಸೊಪ್ಪಡ್ಲ, ನಾನು ಸೊಪ್ಪಡ್ಲಿಕ್ಕೆ ಹೋದಾಗ ಅವನನ್ನು ಎಲ್ಲಿದ್ದರೂ ಕೂಡ ನಾನು ಭೇಟಿಯಾಗಿ ಬರ್ತೀನಿ. ಯಾಕಂದರೆ ನನ್ನ ಆತ್ಮೀಯ ಸ್ನೇಹಿತ, ನನ್ನ ಮೇಲೆ ಅವನಿಗೆ ಸಿಟ್ಟಿಲ್ಲ ಈಗಲೂ ಕೂಡ. ಆದರೆ ನಾನು ಅವನು ಅಲ್ಲಿ ಹೋದಾಗ ಮಾತ್ರ ನೆನಪು ತೆಗಿತಿರ್ತೀನಿ. ಭೀಮಾ, ನನ್ನ ಸುಡ್ಲಿಕ್ಕೆ ಬಂದಿದ್ದೆಲ್ಲ ನೆನಪೈತ್ರಿ. ಏ ನೆನಪೇನೋ ಮಾರಾಯ, ನಮ್ಮ ಹೆಡ್ ಮಾಸ್ಟರ್ ಬಡದ್ರಲ್ಲ, ಅದು ಇವತ್ತಿಗೂ ನನಗೆ ನೆನಪೈತಿ. ಆದರೂ ಕೂಡ ಮತ್ತು ನನಗೆ ಏನು ಬರ್ತಿದ್ದಿಲ್ಲ, ನಾ ಏನು ಮಾಡಲಿಪ್ಪ, ನಾ ಕಡ್ಡಿ ಪಿಡಿಗೆ ತೊಗೊಂಬಂದಿದ್ನಿ. ಈಗ ನೆನೆಸ್ಕೊಂಡ್ರೆ ನನಗೂ ಒಂದು ಸ್ವಲ್ಪ ಬೇಜಾರು ಅನ್ನಿಸ್ತೈತಿ. ಆದ್ರೆ ಏನು ಮಾಡಲಿಲ್ಲ, ಅವಾಗ ನನಗೂ ತಿಳಿತಿದ್ದಿಲ್ಲ. ಅಂದ್ರೆ ನನಗೂ ತಿಳಿತಿದ್ದಿಲ್ಲಪ್ಪ, ನಾನು ಅವಾಗ ಸಣ್ಣವನನ್ನಲ್ಲ, ನಾ ಎಂತ ನಾನು ಸಣ್ಣವಿದ್ನಿ. ಹೀಗಾಗಿ ಇಬ್ಬರದು ಏನೋ ಒಂದು ವಿಚಾರಗಳಾಗಿ ಹಿಂಗಾಗಿ ಹೋಯಿತು ಅಂಥೇಳಿ ಹೇಳಿದೆ. ಇಂಥ ರೋಚಕ ಘಟನೆಗಳನ್ನು ಕೂಡ ನಾನು ಮುಂದಿನ ಸಂಚಿಕೆಗಳಲ್ಲಿ ತರ್ ತರು ತರಲಿಕ್ಕೆ ಬಯಸಿದ್ದೀನಿ ಸ್ನೇಹಿತರೆ. ಹೀಗಿರುವಾಗ ತೇರ್ನಿ ಭೀಮ ನನ್ನ ಆತ್ಮೀಯ ಸ್ನೇಹಿತ, ನನ್ನ ಆತ್ಮೀಯ ಸ್ನೇಹಿತ, ಅವನನ್ನು ನಾನು ಯಾವತ್ತೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅವನು ಕೂಡ ನಾನು ಅವನು ಕೂಡ ನನ್ನನ್ನು ನೆನಪು ಮಾಡ್ಕೋತಿರ್ತಾನೆ. ಜೊತೆಗೆ ನಾನು ಯರಗಟ್ಟಿಗೆ ಹೋದಾಗ ಅವನನ್ನು ಪದೇ ಪದೇ ಭೇಟಿಯಾಗುವ ಒಂದು ಸಂಪ್ರದಾಯವನ್ನು ಕೂಡ ಇವತ್ತು ಇಟ್ಕೊಂಡಿದ್ದೇನೆ. ಹೀಗಿರಬೇಕಾದ್ರೆ kannadiga channel Y T ಇಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸತ್ಯವಾಗಿರ್ತವೆ ಅನ್ನೋದಕ್ಕೆ ಈ ಸಂಚಿಕೆಯು ಸಾಕ್ಷಿ. ತೊರಗ ತೇರ್ನಿ ಭೀಮ ತೇರ್ನಿ ಭೀಮನ ಒಂದು ಸಂದೇಶವನ್ನು ನೀವೆಲ್ಲರೂ ಕೂಡ ಅಳವಡಿಸ್ಕೋಬೇಡ್ರಿ. ಯಾಕಂದರೆ ಸ ಚೆನ್ನಾಗಿ ಓದ್ರಿ, ಚೆನ್ನಾಗಿ ಓದ್ರಿ, ಚೆನ್ನಾಗಿ ಅಂಕಗಳನ್ನು ತೆಗೆದುಕೊಡ್ರಿ. ಹೆಚ್ಚಿನ ಅಂಕಗಳನ್ನು ತೆಗೆದುಕೊಂಡು ನೀವು ಮುಂದಿನ ಜೀವನವನ್ನು, ಭವಿಷ್ಯ ಭವಿಷ್ಯವನ್ನು ನೀವು ಭದ್ರವಾಗಿ ರೂಪಿಸ್ಕೊಳ್ರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel Y T, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel Y ಟಿಗೆ ಇಲ್ಲಿವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ. ನನ್ನ ಸ್ನೇಹಿತರಿಗೆ ಹೇಳ್ತೀನಿ, ಈ ಸಂಚಿಕೆಯನ್ನು ಪ್ರತಿಯೊಬ್ಬರಿಗೂ ಕೂಡ ತಲುಪಿಸ್ರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.